ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನಾವಿವತ್ತು ಬಂದಿರೋ ಅಂಥ ಪ್ಲೇಸ್ ಯಾವುದಪ್ಪ ಅಂತಂದರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಅಂದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನನ ಮಾಡ್ಕೊಂಡು ಬಂದವ್ರು ಪ್ರತಿಯೊಬ್ಬರು ಈ ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನನೂ ಮಾಡ್ಕೊಂಡು ಇಲ್ಲಿ ಹೋಗ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನಾವು ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದ ತಕ್ಷಣ ದರ್ಶನ ಎಲ್ಲ ಕ್ಲೋಸ್ ಆಗಿತ್ತು. ಹಾಗಾಗಿ ಇನ್ನೊಂದು 1 ಅವರ್ ಆದರೂ ವೆಯ್ಟ್ ಮಾಡಬೇಕಾಗ್ತೈತಿ ಅಂತ ಅಂದ್ಕೊಂಡು ಅಲ್ಲೇ ಪಕ್ಕದಲ್ಲಿ ಇರೋಂಥ ಒಂದು ಸ್ವಲ್ಪ ದೂರದಲ್ಲೇ ಇರೋಂಥ ಒಂದು ಮೂಲ ಆದಿಶೇಷನ ದರ್ಶನಕ್ಕೆ ನಾವು ದೇವಸ್ಥಾನಕ್ಕೆ ಅಲ್ಲಿ ಹೋದ್ವಿ. ಎಸ್ಪೆಷಲಿ ಇಲ್ಲೆಲ್ಲ ಜನಕ್ಕೆ ಬಂದವರೆಲ್ಲರೂ ಅಲ್ಲಿ ಕುಕ್ಕೆಗೆ ಬಂದವರು ಸುಬ್ರಹ್ಮಣ್ಯ ದೇವಸ್ಥಾನದ ದರ್ಶನ ಮಾಡ್ಕೊಂಡವರು ಇಲ್ಲಿ ಹೋಗಿ, ಅಂದ್ರೆ ಮೂಲ ಆದಿಶೇಷನ ಸುಬ್ರಹ್ಮಣ್ಯನ ಮೂಲ ವಿಗ್ರಹನ ಇರೋದು ಇಲ್ಲೇ. ಹಾಗಾಗಿ ಪ್ರತಿಯೊಬ್ಬರು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಂತ ನನಗೆ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಜನನೂ ತುಂಬ ಇದ್ರಲ್ಲಿ. ಅಲ್ಲಿ ನದಿ ಇತ್ತು, ಕುಮಾರಧಾರಾ ನದಿ. ಆ ನದಿಯ ನೀರು ಅಷ್ಟೇನು ಇದ್ದಿದ್ದಿಲ್ಲ. ನಾವು ಹೋಗಿ ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಮಕ್ಕಳ ಹೆಸರಲ್ಲಿ ನಾವು ಅರ್ಚನೆ ಮಾಡಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿರೋವಂಥ ಆದಿಶೇಷನ ಟೆಂಪಲ್ ಪಕ್ಕದಲ್ಲಿರುವಂಥ ಪಾರ್ಕಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ನೋಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ನಾವು ಮತ್ತೆ ಸುಬ್ರಹ್ಮಣ್ಯ ಟೆಂಪಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿರಿ, ಸ್ಟ್ಯಾಚ್ಯೂಗಳು ಇದ್ದವು. ನಿಜವಾಗ್ಲೂ ಇದು ಆದಿಶೇಷನ ಸ್ಟ್ಯಾಚ್ಯೂ ಇದು. ಈ ಪಾರ್ಕ್ ಅಂತ್ರಕ್ಕೆ ನಿಜವಾಗ್ಲೂ ಒಂಥರ ಈ ಸೀನ್ರಿಗಳ್ನೆಲ್ಲ ಈಗ ಫೋಟೋದಲ್ಲೆಲ್ಲ ನಾವು ನೋಡ್ತಿರ್ತಾವಲ್ಲ, ಆ ಥರ ಅನ್ನಿಸ್ಬಿಡ್ತು. ಆಮೇಲೆ ಈ ಮೂವಿಗಳೆಲ್ಲ ಎಲ್ಲ ಗ್ರೀನರಿ ಆಗಿ, ಆಮೇಲೆ ಹಿಂದ್ಗಡೆ ಬ್ಯಾಕ್ ಸೈಡ್ ಪಿಕ್ಚರ್ಸ್ ಎಲ್ಲ ನಿಜವಾಗ್ಲೂ ತೋರಿಸ್ತಾರಲ್ಲ, ಅದು ಇಂಥಲ್ಲೇ ಏನೋ ಅಂತ ಅನ್ನಿಸ್ಬಿಡ್ತು ನನಗೆ. ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ಪ್ಲೇಸ್ ಮಾತ್ರ ಭಾಳ ಚೆನ್ನಾಗೂ ಇತ್ತು. ಆಮೇಲೆ ಎಷ್ಟು ಶಾಂತವಾಗಿ ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ನೆಮ್ಮದಿ. ಹೀಗಾಗಿ ಅಷ್ಟರು ಎಲ್ಲರೂ ಹೋಗಿ ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ, ಆಮೇಲೆ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಅಲ್ಲಿಂದ ಬಂದ್ವಿ ರೀ ಫ್ರೆಂಡ್ಸ್. ನೀವು ಏನಾದರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದರೆ, ಅಕಸ್ಮಾತ್ ನಿಮಗೇನಾದರೂ ಈ ಒಂದು ಪ್ಲೇಸ್ ಗೊತ್ತಿರಲಿಲ್ಲ ಅಂದರೆ, ನೀವು ಅಲ್ಲೇ ಪಕ್ಕದಲ್ಲಿರುವಂಥ ಈ ಒಂದು ಮೂಲ ಆದಿಶೇಷನ ಟೆಂಪಲ್ಗೆ ವಿಸಿಟ್ ಮಾಡಿ ನೀವು ದರ್ಶನ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.